ಸ್ಟಾರ್ಟ್.
ಯೂನಿಟ್ 3, ಮೂಲಭೂತ ರಾಜಕೀಯ ಪರಿಕಲ್ಪನೆಗಳು. ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳು ಪ್ರಮುಖವಾದ ರಾಜ್ಯಶಾಸ್ತ್ರದ ಮೂಲಭೂತ ಪರಿಕಲ್ಪನೆಗಳನ್ನು ಅಧ್ಯಯನ ಮಾಡಲೇಬೇಕಾಗಿರುವುದು ಅತ್ಯವಶ್ಯಕವಾಗಿದೆ. ಇವುಗಳ ಮೂಲಕ ರಾಜ್ಯದ ಹುಟ್ಟು, ಬೆಳವಣಿಗೆ, ಕಾನೂನು, ಅಧಿಕಾರ, ಶಕ್ತಿಗಳು ಬಗ್ಗೆ ತಿಳುವಳಿಕೆ ಮತ್ತು ಪ್ರಜೆಗಳ ಹಕ್ಕು ಮತ್ತು ಕರ್ತವ್ಯಗಳ ಅರಿವುಂಟಾಗುವುದು. ಆದುದರಿಂದ ಶಕ್ತಿಗಳ ಬಗ್ಗೆ ತಿಳುವಳಿಕೆ ಮತ್ತು ಪ್ರಜೆಗಳ ಹಕ್ಕು ಮತ್ತು ಕರ್ತವ್ಯ ಅರಿವು ಉಂಟಾಗುವುದು. ಆದುದರಿಂದ ಈ ಅಧ್ಯಯನದಲ್ಲಿ ನಾವು ಪರಮಾಧಿಕಾರ, ಕಾನೂನು, ಸ್ವಾತಂತ್ರ್ಯ, ಸಮಾನತೆ ಮತ್ತು ಹಕ್ಕುಗಳನ್ನು ಅಧ್ಯಯನ ಮಾಡುತ್ತೇವೆ. ಪರಮಾಧಿಕಾರವು ರಾಜ್ಯಶಾಸ್ತ್ರದ ಪ್ರಮುಖವಾದದ್ದು ಮೂಲ ಪರಿಕಲ್ಪನೆಯಾಗಿದೆ ಹಾಗೂ ಇದು ರಾಜ್ಯದ ಅತ್ಯಂತ ಮಹತ್ವವಾದ ಅಂಗವಾಗಿದೆ. ಪರಮಾಧಿಕಾರವು ರಾಜ್ಯಕ್ಕೆ ಸ್ವತಂತ್ರ ಸ್ಥಾನಮಾನ ನೀಡಿ ಅದರ ಅಸ್ತಿತ್ವಕ್ಕೆ ಕಾರಣವಾಗುತ್ತದೆ. ಈ ಅಧಿಕಾರದ ಮೂಲಕ ರಾಜ್ಯ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಅಧಿಕಾರ ಚಲಾಯಿಸುತ್ತದೆ. ಆದುದರಿಂದ ಪರಮಾಧಿಕಾರವಿರುವುದಿಲ್ಲ ರಾಜ್ಯವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ರಾಜ್ಯದ ನಿಯಮಗಳೇ ಕಾನೂನುಗಳು. ಇದು ಜನಬಾಹ್ಯ ವರ್ತನೆಯನ್ನು ನಿಯಂತ್ರಿಸುತ್ತದೆ. ಕಾನೂನುಗಳಿಲ್ಲದೆ ಹೋದರೆ ಸಾಮಾಜಿಕ ಜೀವನ ನಡೆಸಲು ಅಸಾಧ್ಯವಾಗುತ್ತದೆ. ಕಾನೂನಿನ ಹಿಂದೆ ಪರಮಾಧಿಕಾರವಿರುವುದರಿಂದ ಸರ್ಕಾರ ಇವುಗಳನ್ನು ರಚಿಸಿ ಜಾರಿಗೆ ತರಲಾಗುತ್ತದೆ. ಸ್ವಾತಂತ್ರ್ಯವು ರಾಜ್ಯಶಾಸ್ತ್ರದ ಮತ್ತೊಂದು ಪ್ರಮುಖ ಪರಿಕಲ್ಪನೆಯಾಗಿದೆ. ವ್ಯಕ್ತಿಯು ತನ್ನಷ್ಟಕ್ಕೆ ಬಂದಂತೆ, ಇತರರಿಗೆ ತೊಂದರೆಯಾಗದಂತೆ ಕೆಲವು ನಿರ್ಬಂಧಗಳನ್ನು ಒಳಪಟ್ಟು ಕಾರ್ಯ ನಿರ್ವಹಿಸುವುದಾಗಿದೆ. ಸಮಾಜದಲ್ಲಿನ ಅನೇಕ ನ್ಯೂನತೆಗಳನ್ನು, ತಾರತಮ್ಯತೆಗಳನ್ನು ತೊಡೆದುಹಾಕಿದಾಗ ಸಮಾನ ಅವಕಾಶಗಳನ್ನು ನೀಡುತ್ತದೆ. ಸ್ವಾತಂತ್ರ್ಯ ಮತ್ತು ಸಮಾನತೆಗಳೆರಡೂ ಪ್ರಜಾಪ್ರಭುತ್ವದ ಆಧಾರಗಳು. ಸಮಾನತೆಯು ಯಾವುದೇ ವ್ಯಕ್ತಿ ಅಥವಾ ಒಂದು ಸಮುದಾಯಕ್ಕೆ ವಿಶೇಷ ಸೌಲಭ್ಯಗಳನ್ನು ನೀಡದೆ ಎಲ್ಲರಿಗೂ ಸಮಾನ ಅವಕಾಶ ಮತ್ತು ಸೌಕರ್ಯಗಳನ್ನು ಕಲ್ಪಿಸಿಕೊಡಲಾಗುತ್ತದೆ. ಹಕ್ಕುಗಳು ರಾಜ್ಯಶಾಸ್ತ್ರದ ಮತ್ತೊಂದು ಪ್ರಮುಖ ಪರಿಕಲ್ಪನೆಯಾಗಿದೆ. ಹಕ್ಕುಗಳು ಸೌಲಭ್ಯಗಳಾಗಿದ್ದು ಸಮಾಜದ ಮಾನ್ಯತೆಯನ್ನು ಪಡೆದಿದೆ. ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿ ಸರ್ವತೋಮುಖವಾಗಿ ಅಭಿವೃದ್ಧಿಗೆ ಹಕ್ಕುಗಳು ಅವಶ್ಯಕತೆಯಾಗಿರಬೇಕು. ಆದ್ದರಿಂದ ಪ್ರತಿಯೊಂದು ರಾಜ್ಯವು ತನ್ನ ಅಭಿವೃದ್ಧಿಗಾಗಿ ಮತ್ತು ಪ್ರಜೆಗಳ ಹಿತಾಸಕ್ತಿಗಾಗಿ ಹಕ್ಕುಗಳಿಗೆ ಮಾನ್ಯತೆ ನೀಡಿ ರಕ್ಷಿಸುತ್ತದೆ.
3.2 ಪರಮಾಧಿಕಾರ. ಪರಮಾಧಿಕಾರವು ರಾಜ್ಯದ ನಾಲ್ಕು ಮೂಲಾಂಶಗಳಲ್ಲಿ ಅತ್ಯಂತ ಪ್ರಮುಖವಾದ ಅಂಶವಾಗಿದ್ದು, ರಾಜ್ಯದ ಪರಮ ಶ್ರೇಷ್ಠವಾದ ಅಧಿಕಾರವಾಗಿದೆ. ಈ ಅಧಿಕಾರವು ರಾಜ್ಯದ ಅಸ್ತಿತ್ವಕ್ಕೆ ಕಾರಣವಾಗಿದ್ದು, ರಾಜ್ಯವನ್ನು ಇತರೆ ಸಂಘಸಂಸ್ಥೆಗಳಿಂದ ಬೇರ್ಪಡಿಸುತ್ತದೆ. ರಾಜ್ಯದ ಹೊರತು ಬೇರೆ ಯಾರೂ ಈ ಅಧಿಕಾರವನ್ನು ಚಲಾಯಿಸಲು ಸಾಧ್ಯವಿಲ್ಲ. ಈ ಅಧಿಕಾರದ ಮೂಲಕ ರಾಜ್ಯ ಕಾನೂನುಗಳನ್ನು ರಚಿಸಿ ಕಾರ್ಯರೂಪಕ್ಕೆ ತಂದು ಉಲ್ಲಂಘಿಸಿದವರಿಗೆ ಶಿಕ್ಷೆಯನ್ನು ವಿಧಿಸುತ್ತದೆ. ರಾಜ್ಯದ ಈ ಅಧಿಕಾರವು ರಾಜ್ಯದ ಎಲ್ಲೆಯೊಳಗಿನ ಎಲ್ಲರನ್ನೂ ನಿಯಂತ್ರಿಸುತ್ತದೆ ಮತ್ತು ಬಾಹ್ಯವಾಗಿ ರಾಜ್ಯ ತನಗೆ ಬೇಕಾದ ರಾಷ್ಟ್ರಗಳ ಜೊತೆಯಲ್ಲಿ ಸಂಬಂಧವನ್ನು ಹೊಂದುವ ಸ್ವತಂತ್ರ ಅಧಿಕಾರವನ್ನು ನೀಡುತ್ತದೆ. ವ್ಯಾಖ್ಯೆಗಳು. ಹ್ಯೂಗೋ ಗ್ರೋಷಿಯಸ್ ಪ್ರಕಾರ ಯಾರ ಆಜ್ಞೆಯನ್ನು ಇತರರು ತಿರಸ್ಕರಿಸುವಂತಿಲ್ಲವೋ, ಯಾವ ಕಾರ್ಯ ವಿಧಾನವನ್ನು ಯಾರೂ ಪ್ರಶ್ನಿಸುವಂತಿಲ್ಲವೋ ಅಂಥವರಲ್ಲಿ ಇರುವ ಸರ್ವೋಚ್ಚ ರಾಜಕೀಯ ಅಧಿಕಾರವೇ ಪರಮಾಧಿಕಾರ. ಎಚ್. ಜೆ. ಲಾಸ್ಕಿ ಪ್ರಕಾರ ಯಾವುದೇ ವ್ಯಕ್ತಿ ಅಥವಾ ಗುಂಪುಗಳ ಮೇಲಿರುವ ಶಾಸನಬದ್ಧ ಶ್ರೇಷ್ಠ ಅಧಿಕಾರವೇ ಪರಮಾಧಿಕಾರ. ಬರ್ಗೆಸ್ನ ಅಭಿಪ್ರಾಯದಂತೆ ರಾಜ್ಯದ ಎಲ್ಲ ವ್ಯಕ್ತಿ ಮತ್ತು ಸಂಘಗಳ ಮೇಲಿರುವ ಮೂಲ, ಅಪರಿಮಿತ ಮತ್ತು ನಿರ್ಬಂಧಿತ ಅಧಿಕಾರವಾಗಿದೆ ಪರಮಾಧಿಕಾರ. ಮೇಲಿನ ವಿವಿಧ ವ್ಯಾಖ್ಯೆಗಳ ಆಧಾರದ ಮೇಲೆ ಪರಮಾಧಿಕಾರದ ಅರ್ಥವನ್ನು ಈ ರೀತಿ ತಿಳಿಯಬಹುದಾಗಿದೆ. ಇದು ರಾಜ್ಯದ ಅತ್ಯಂತ ಶ್ರೇಷ್ಠವಾದ ಅಧಿಕಾರಿಯಾಗಿದ್ದು, ಈ ಅಧಿಕಾರದ ಮೂಲಕ ಪ್ರಜೆಗಳ, ಸಂಘ ಸಂಸ್ಥೆಗಳ ಆಂತರಿಕ ಮತ್ತು ಬಾಹ್ಯ ಚಟುವಟಿಕೆಗಳನ್ನು ನಿಯಂತ್ರಿಸುತ್ತದೆ. ಪರಮಾಧಿಕಾರ ಪದದ ಉಗಮ ಮತ್ತು ಬೆಳವಣಿಗೆ. ಪರಮಾಧಿಕಾರ ಆಂಗ್ಲ ಭಾಷೆಯ ಸಾವರಿನಿಟಿ
ಸಾವರ್ನಿಟಿ.
ಸಾವರಿನಿಟಿ.
ಸಾವರ್ನಿಟಿ.
ಸಾವರ್ನಿಟಿ ಎಂಬುದರ ಭಾಷಾಂತರ. ಇದರ ಮೂಲ ಪದ ಲ್ಯಾಟಿನ್ ಭಾಷೆಯ ಸುಪರಾನಸ್ ಎಂದರೆ ಪರಮ ಅಥವಾ ಶ್ರೇಷ್ಠ. ಇದು ರಾಜ್ಯದ ಪರಮ ಶ್ರೇಷ್ಠ ಅಧಿಕಾರವಾಗಿದೆ. ಪರಮಾಧಿಕಾರದ ಪರಿಕಲ್ಪನೆಯನ್ನು ಫ್ರೆಂಚ್ ಲೇಖಕರಾದ ಜೀನ್
ಜೀನ್ ಬೋಡಿನ್.
ಜೀನ್ ಬೋಡಿನ್ ರವರ ತಮ್ಮ ಗ್ರಂಥ Six Books on the Republic ಅಥವಾ the Republic ವನ್ನು 1576ರಲ್ಲಿ ಪ್ರಕಟಿಸಿರುವುದು ಮೂಲಕ ಪರಮಾಧಿಕಾರ ಎಂಬ ಪದವನ್ನು ಮೊಟ್ಟಮೊದಲು ಪರಿಚಯಿಸಿ ಈ ಮೂಲಕ ಆಂತರಿಕವಾದ ಪರಮಾಧಿಕಾರದ ಮಹತ್ವವನ್ನು ಗುರುತಿಸಿದ್ದಾರೆ. ಜೀನ್ ಬೋಡಿನ್ ರವರ ಪ್ರಕಾರ ಕಾನೂನು ಪರಿಮಿತಿಯಿಲ್ಲದೆ ಪ್ರಜೆಗಳ ಮೇಲೆ ರಾಜ್ಯ ಹೊಂದಿರುವ ಸರ್ವೋಚ್ಚ ಅಧಿಕಾರವೇ ಪರಮಾಧಿಕಾರ. ಇವರ ನಂತರ ಅನೇಕ ರಾಜ್ಯಶಾಸ್ತ್ರಜ್ಞರು ಪರಮಾಧಿಕಾರದ ವಿವಿಧ ಪ್ರಕಾರಗಳನ್ನು ಪರಿಚಯಿಸಿದ್ದಾರೆ. 17ನೆಯ ಶತಮಾನದಲ್ಲಿ ಇಂಗ್ಲೆಂಡಿನ ಥಾಮಸ್ ಹಾಬ್ಸ್ ಪರಮಾಧಿಕಾರವನ್ನು ಅಭಿವೃದ್ಧಿಗೊಳಿಸಿ ಕಾನೂನು ಬದ್ಧ ಪರಮಾಧಿಕಾರವನ್ನು ಪ್ರತಿಪಾದಿಸಿ ರಾಜನೇ ಅಂತಿಮವಾಗಿ ಕಾನೂನು ಬದ್ಧ ಪರಮಾಧಿಕಾರವನ್ನು ಚಲಾಯಿಸುತ್ತಾನೆ ಎಂದು ಸಮರ್ಥಿಸಿದ್ದಾರೆ. 1688ರ ವೈಭವ ಕ್ರಾಂತಿ ಹಾಗೂ 1789ರ ಫ್ರಾನ್ಸ್ನ ಮಹಾಕ್ರಾಂತಿಯಿಂದಾಗಿ ಉಂಟಾದ ಬೆಳವಣಿಗೆಗಳು ಪರಮಾಧಿಕಾರದ ಪರಿಕಲ್ಪನೆಗೆ ನೂತನ ಆಯಾಮಗಳನ್ನು ನೀಡಿದವು. ಪ್ರಜಾಪ್ರಭುತ್ವದ ಸ್ಫೂರ್ತಿಯ ಆಮೇಲೆ ಪ್ರಜೆಗಳು ರಾಜ್ಯ ಆಡಳಿತದಲ್ಲಿ ರಾಜಕೀಯವಾಗಿ ಭಾಗವಹಿಸುವ ಅಧಿಕಾರವಿರುವುದನ್ನು ತಿಳಿಸುತ್ತದೆ. ಪರಮಾಧಿಕಾರಕ್ಕೆ ವೈಜ್ಞಾನಿಕ ವ್ಯಾಖ್ಯಾನವನ್ನು ನೀಡಿದ ಕೀರ್ತಿ ಇಂಗ್ಲೆಂಡಿನ ಜಾನ್ ಆಸ್ಟಿನ್ರವರಿಗೆ ಸಲ್ಲುತ್ತದೆ. ಇಂಗ್ಲೆಂಡಿನ ತತ್ವಜ್ಞಾನಿ ಜಾನ್ ಲಾಕ್ ಮೇಲೆ ತಿಳಿಸಿದ ಎರಡು ಕ್ರಾಂತಿಗಳನ್ನು ಸಮರ್ಥಿಸುತ್ತಾ ರಾಜನ ನಿರಂಕುಶ ಅಧಿಕಾರ ಮತ್ತು ಆಳ್ವಿಕೆಯನ್ನು ತೀವ್ರವಾಗಿ ಟೀಕಿಸಿರುವುದು ಮೂಲಕ ರಾಜಕೀಯ ಪರಮಾಧಿಕಾರವನ್ನು ಪ್ರಜೆಗಳ ಪರಮಾಧಿಕಾರಗಳೆಂದು ತಿಳಿಸಿದ್ದಾರೆ. ಇವರ ಪರಮಾಧಿಕಾರಿಯಾಗಿ ಸಮಗ್ರ, ಅವಿಭಾಜ್ಯ, ಶಾಶ್ವತ ಮತ್ತು ಅವರ್ಗೀಯವಾಗಿ ಅಧಿಕಾರವನ್ನು ಹೊಂದಿದ್ದಾನೆ. ತದನಂತರದ ಚಿಂತಕರಾದ Hegel,
Hegel, Jeremy Bentham,
Bentham, Maitland, Duguit, J. D. H. Cole, Macaulay ಮತ್ತು ಇತರೆಯರು ಪರಮಾಧಿಕಾರದ ಬೆಳವಣಿಗೆಗೆ ಕಾರಣರಾಗಿದ್ದಾರೆ. ಪರಮಾಧಿಕಾರದ ಲಕ್ಷಣಗಳು. ಪರಮಾಧಿಕಾರವು ರಾಜ್ಯದ ಅಸ್ತಿತ್ವಕ್ಕೆ ಮೂಲಾಧಾರವಾದದ್ದು. ಆದುದರಿಂದಲೇ
ಪ್ರೊಫೆಸರ್ ವಿಲ್ಲೋಬಿ
ಹೇಳಿರುವುದು ರಾಜ್ಯದ ಶ್ರೇಷ್ಠ ಇಚ್ಛಾ ಶಕ್ತಿಯೇ ಪರಮಾಧಿಕಾರವಾಗಿದೆ ಮತ್ತು ರಾಜ್ಯದ ಸಂಘಟಿತ ಇಚ್ಛೆಯಾಗಿದೆ. ಈ ಅಧಿಕಾರದ ಮೂಲಕ ರಾಜ್ಯದ ಕಾನೂನುಗಳನ್ನು ರಚಿಸಿ ಜಾರಿಗೆ ತಂದು ಶಿಕ್ಷಿಸುವುದು ಅಧಿಕಾರ ಪಡೆದಿದೆ. ಪರಮಾಧಿಕಾರವನ್ನು ಅರ್ಥ ಮಾಡಿಕೊಳ್ಳಬೇಕಾದರೆ ಅದರ ಲಕ್ಷಣಗಳನ್ನು ತಿಳಿಯಬೇಕು. ಪರಮಾಧಿಕಾರದ ಲಕ್ಷಣಗಳು ಈ ಕೆಳಕಂಡಂತಿವೆ.
ಒಂದನೇದು ಸ್ಥಿರತೆ. ಪರಮಾಧಿಕಾರವು ಶಾಶ್ವತ ಅಥವಾ ಸ್ಥಿರವಾದದ್ದು. ಪರಮಾಧಿಕಾರವು ರಾಜ್ಯವು ಎಲ್ಲಿಯವರೆಗೆ ಅಸ್ತಿತ್ವದಲ್ಲಿರುತ್ತದೆಯೋ ಅಲ್ಲಿಯವರೆಗೂ ಅಸ್ತಿತ್ವದಲ್ಲಿರುತ್ತದೆ. ಪರಮಾಧಿಕಾರವು ರಾಜ್ಯದಷ್ಟೇ ಶಾಶ್ವತವಾಗಿದೆ. ಸರ್ಕಾರ ಬದಲಾದಂತೆ ಪರಮಾಧಿಕಾರ ನಾಶವಾಗುವುದಿಲ್ಲ. ಒಂದು ಸರ್ಕಾರ ಅಧಿಕಾರ ಕೆಳಗೊಂಡಂತೆ ಮತ್ತೊಂದು ಅಸ್ತಿತ್ವಕ್ಕೆ ಬರುತ್ತದೆ. ಅಥವಾ ರಾಜನೊಬ್ಬ ಮರಣ ಹೊಂದಿದಾಗ ಮತ್ತೊಬ್ಬ ಅಧಿಕಾರಕ್ಕೆ ಬರುವುದು. ಇದರಿಂದ ಪರಮಾಧಿಕಾರಕ್ಕೆ ಯಾವುದೇ ತೊಂದರೆಯಾಗುವುದಿಲ್ಲ. ಪರಮಾಧಿಕಾರ ನಿರಂತರವಾದದ್ದು. ಸರ್ಕಾರ ರಾಜ್ಯದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತದೆ. ರಾಜ್ಯ ವಿದೇಶಿಯರ ಆಕ್ರಮಣಕ್ಕೆ ಒಳಗಾಗಿ ಕೆಲವು ಭೂಭಾಗಗಳನ್ನು ಅವರ ವಶಪಡಿಸಿಕೊಂಡಿದ್ದಾಗ ಆ ನಿರ್ದಿಷ್ಟ ಭೂಪ್ರದೇಶದ ಮೇಲೆ ರಾಜ್ಯದ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಎರಡನೇದು ಅವಿಭಾಜ್ಯತೆ. ಪರಮಾಧಿಕಾರವು ಅಖಂಡವಾದದ್ದು. ಆದರೆ ಅದನ್ನು ವಿಭಜಿಸಲು ಸಾಧ್ಯವಿಲ್ಲ. ವಿಭಜಿಸಿದರೆ ಅದನ್ನು ನಾಶಪಡಿಸಿದಂತೆಯೇ ಸರಿ. ಆದುದರಿಂದ ಪರಮಾಧಿಕಾರವಿಲ್ಲದಿರುವುದು ರಾಜ್ಯವನ್ನು ಕಲ್ಪಿಸಿಕೊಳ್ಳುತ್ತದೆ ಸಾಧ್ಯವಿಲ್ಲ. ರಾಜ್ಯದ ಆಡಳಿತಾಧಿಕಾರವನ್ನಾಗಿ ಹಂಚಬಹುದಾಗಿದೆಯೇ ಹೊರತು ರಾಜ್ಯದ ವಿಭಜನೆ ಅಸಾಧ್ಯ. ಸಂಯುಕ್ತ ರಾಜ್ಯ ವ್ಯವಸ್ಥೆಯಾದ ಭಾರತ ಮತ್ತು ಅಮೆರಿಕ ರಾಷ್ಟ್ರಗಳಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನಡುವೆ ಅಧಿಕಾರ ಹಂಚಿಕೆಯಾಗಿರುತ್ತದೆ ಹೊರತು ಪರಮಾಧಿಕಾರದ ವಿಭಜನೆ ಆಗಿರುವುದಿಲ್ಲ. ವಿಭಜನೆಯಾದರೆ ಎರಡು ರಾಜ್ಯಗಳು ಸೃಷ್ಟಿಯಾಗುತ್ತದೆ. ಗೇಟಲ್ ಹೇಳುವಂತೆ ಪರಮಾಧಿಕಾರವು ಅನಿರ್ಬಂಧಿತವಾಗಿ ರಾಜ್ಯದ ಅಸ್ತಿತ್ವದಲ್ಲಿರುವುದು. ಪರಮಾಧಿಕಾರ ವಿಭಜಿತವಾದರೆ ಒಂದಕ್ಕಿಂತ ಹೆಚ್ಚು ರಾಜ್ಯಗಳು ಅಸ್ತಿತ್ವಕ್ಕೆ ಬರುತ್ತದೆ. ಪರಮಾಧಿಕಾರವು ಪೂರ್ಣವಾದದ್ದು. ಕ್ಯಾಲಹಾನ್ ಹೇಳಿರುವಂತೆ ಪರಮಾಧಿಕಾರ ಅಖಂಡವಾದದ್ದು. ಅದನ್ನು ವಿಭಜಿಸಿದರೆ ನಾಶಗೊಳಿಸಿದಂತೆಯೇ ಸರಿ. ಜೆಲಿನಿಕ್ ರವರ ಅಭಿಪ್ರಾಯದಂತೆ ಪರಮಾಧಿಕಾರವು ವಿಭಜಿತ ಅಥವಾ ವಿಘಟಿತವಾದರೆ ಅದು ಪರಮಾಧಿಕಾರ ಎನಿಸಿಕೊಳ್ಳಲಾರದು. ಆದ್ದರಿಂದ ವಿಭಜಿತ ಪರಮಾಧಿಕಾರವನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಮೂರನೇದು ಸಮಗ್ರತೆ. ಪರಮಾಧಿಕಾರವು ಸಮಗ್ರವಾದದ್ದು. ಅದು ಅನಿರ್ಬಂಧಿತವಾದ ತನ್ನ ಭೂ ವ್ಯಾಪ್ತಿಯೊಳಗಿನ ಎಲ್ಲ ಸಂಘ ಸಂಸ್ಥೆಗಳ ಮೇಲೆ ಅಧಿಕಾರವನ್ನು ಹೊಂದಿದೆ. ಪರಮಾಧಿಕಾರಕ್ಕೆ ಯಾವುದೇ ಇತಿಮಿತಿಗಳಿಲ್ಲ. ಇದಕ್ಕೆ ಧಕ್ಕೆ ಬಂದಾಗ ರಾಜ್ಯ ತನ್ನ ಅಧಿಕಾರವನ್ನು ಕಳೆದುಕೊಳ್ಳುತ್ತದೆ. ಪರಮಾಧಿಕಾರದ ನಿರಂಕುಶತೆ ಆಂತರಿಕವಷ್ಟೇ ಅಲ್ಲದೆ ಬಾಹ್ಯವೂ ಆಗಿದೆ. ಆಂತರಿಕವಾಗಿ ರಾಜ್ಯದ ಅಧಿಕಾರವನ್ನು ಪ್ರಶ್ನಿಸಲು ಸಾಧ್ಯವಿಲ್ಲವೋ ಅದೇ ರೀತಿ ಬಾಹ್ಯವಾಗಿ ರಾಜ್ಯವನ್ನು ನಿಯಂತ್ರಿಸುವ ಅಧಿಕಾರ ಅನ್ಯರಾಷ್ಟ್ರಗಳಿಗಿರುವುದು. ಅಂತಾರಾಷ್ಟ್ರೀಯ ವ್ಯವಹಾರಗಳಲ್ಲಿ ರಾಜ್ಯ ತನ್ನದೇ ಆದ ಸ್ವತಂತ್ರ ನೀತಿಯನ್ನು ಹೊಂದಿದ್ದು ಪರರಾಷ್ಟ್ರಗಳ ಜೊತೆ ಒಪ್ಪಂದಿಸಿ ಮತ್ತು ಯುದ್ಧ ಮಾಡುವ ಅಧಿಕಾರವನ್ನು ಪಡೆದಿರುತ್ತದೆ. ಆದರೆ ಬಾಹ್ಯವಾಗಿ ವ್ಯಾವಹಾರಿಕ ದೃಷ್ಟಿಯಿಂದಾಗಿ ಪರಮಾಧಿಕಾರಕ್ಕೆ ಕೆಲವು ಇತಿಮಿತಿಗಳಿರುತ್ತದೆ. ಅಂತಾರಾಷ್ಟ್ರದ ಒಪ್ಪಂದಗಳು, ಕಾನೂನುಗಳು ಮತ್ತು ವಿಶ್ವಸಂಸ್ಥೆಗೆ ಗೌರವವನ್ನು ಮಾನ್ಯತೆಯನ್ನು ನೀಡಬೇಕು. ಆಂತರಿಕವಾಗಿಯೂ ರಾಜ್ಯದ ಜನತೆಯ ರೂಢಿ, ಪರಂಪರೆ, ಸಂಸ್ಕೃತಿ ಮತ್ತು ಸಾರ್ವಜನಿಕ ಅಭಿಪ್ರಾಯಗಳಿಗೆ ಮಾನ್ಯತೆ ನೀಡಿರಬೇಕಾಗುತ್ತದೆ. ನಾಲ್ಕನೇದು ಅವರ್ಗೀಯತೆ.
ಅವರ್ಗೀಯತೆ.
ಪರಮಾಧಿಕಾರವು ಸಮಗ್ರ ಮತ್ತು
ಅನಿರ್ಬಂಧಿತವಾಗಿರುವಂತೆ.
ಅನಿರ್ಬಂಧಿತವಾಗಿರುವಂತೆ ಅವರ್ಗೀಯವೂ ಆಗಿದೆ. ಅದನ್ನು ವರ್ಗಾಯಿಸಲಾಗಲಿ ಅಥವಾ ಪರಭಾರೆ ಅಂದರೆ ಮಾಡಲು ಸಾಧ್ಯವಿಲ್ಲ. ಅದು ರಾಜ್ಯದ ಅವಿಭಾಜ್ಯ ಅಂಗವಾಗಿದೆ. ಪರಮಾಧಿಕಾರದ ಹಂಚಿಕೆ ವರ್ಗಾವಣೆಯಿಂದ ರಾಜ್ಯ ನಾಶವಾಗುತ್ತದೆ. ಆದರೆ ಸರ್ಕಾರದ ಬದಲಾವಣೆಯಿಂದ ಯಾವುದೇ ತೊಂದರೆಯಾಗುವುದಿಲ್ಲ. ಪರಮಾಧಿಕಾರ ರಾಜ್ಯದಲ್ಲಿಯೇ ಇರುತ್ತದೆ. ಪರಮಾಧಿಕಾರವು ರಾಜ್ಯದ ಅಸ್ತಿತ್ವಕ್ಕಾಗಿದೆ, ತೊಂದರೆಯಾಗುವುದಿಲ್ಲ. ಪರಮಾಧಿಕಾರ ಯಾವುದೇ ಇರುತ್ತದೆ. ಪರಮಾಧಿಕಾರವು ಯಾವುದೇ ಅಸ್ತಿತ್ವದಲ್ಲಾಗಿರುವುದು ಮತ್ತು ಇದನ್ನು ವರ್ಗಾಯಿಸಿದರೆ ಅದು ಮತ್ತೊಂದು ಸ್ವತಂತ್ರ ರಾಜ್ಯದ ಹುಟ್ಟಿಗೆ ಕಾರಣವಾಗುತ್ತದೆ. ಲೈಬರ್ ಹೇಳಿರುವಂತೆ ಒಂದು ಮರ ಎತ್ತರಕ್ಕೆ ಬೆಳೆಯುತ್ತಾ ತನ್ನ ಶಕ್ತಿಯನ್ನು ರೆಂಬೆ ಕೊಂಬೆಗಳಿಗೆ ವರ್ಗಾಯಿಸುವುದಲ್ಲಿ ಹೇಗೆ ಸಾಧ್ಯವಿಲ್ಲವೋ ಹಾಗೆಯೇ ರಾಜ್ಯ ತನ್ನ ಪರಮಾಧಿಕಾರವನ್ನು ವರ್ಗಾಯಿಸುವಂತಿಲ್ಲ. ಐದನೇದು ಸರ್ವವ್ಯಾಪಕತೆ. ಪರಮಾಧಿಕಾರವು ಸರ್ವವ್ಯಾಪಕವಾಗಿದ್ದು ರಾಜ್ಯದ ವ್ಯಾಪ್ತಿಯೊಳಗೆ ಬರುವ ಎಲ್ಲ ಶಕ್ತಿಗಳು, ಸಂಘ ಸಂಸ್ಥೆಗಳು ಮತ್ತು ರಾಜ್ಯ ತನ್ನ ನಿಯಂತ್ರಣಾಧಿಕಾರವನ್ನು ಹೊಂದಿರುತ್ತದೆ. ಎಲ್ಲರೂ ಪರಮಾಧಿಕಾರದ ಆಳ್ವಿಕೆಗೆ ಒಳಪಟ್ಟಿರುತ್ತಾರೆ. ಬಾಹ್ಯವಾಗಿ ಇದರ ಬದಲಾವಣೆಗೆ ಕೆಲವು ನಿರ್ಬಂಧನೆಗಳಿವೆ. ಉದಾಹರಣೆ, ರಾಯಭಾರ ವರ್ಗದವರು ಹೈಕಮಿಷನರ್ಗಳಿಗೆ ರಾಜ್ಯ ತೋರುವ ವಿನಾಯಿತಿ ಅಂತಾರಾಷ್ಟ್ರೀಯ ಸೌಜನ್ಯ ಮತ್ತು ಪರಸ್ಪರ ಅನುಕೂಲಗಳಿಗಾಗಿಯೇ ಹೊರತು ಪರಮಾಧಿಕಾರಕ್ಕೆ ನಿರ್ಬಂಧ ಎನಿಸುವುದಿಲ್ಲ. ಆದ್ದರಿಂದಲೇ ಇವುಗಳನ್ನು ಸ್ವಯಂ ನಿರ್ಧರಿತವಾದ ಮಿತಿಗಳೆಂದು ಕರೆಯಲಾಗುತ್ತದೆ. ಅಂತಿಮವಾಗಿ, ಪರಮಾಧಿಕಾರವು ರಾಜ್ಯಶಾಸ್ತ್ರದ ಒಂದು ಪ್ರಮುಖವಾದ ಪರಿಕಲ್ಪನೆಯಾಗಿದೆ ಮತ್ತು ರಾಜ್ಯದ ಮುಖ್ಯ ಮೂಲಾಂಶವಾಗಿದೆ. ರಾಜ್ಯದ ಅಸ್ತಿತ್ವವನ್ನು ಗುರುತಿಸುವುದು ಅದು ಹೊಂದಿರುವ ಪರಮಾಧಿಕಾರದಂತೆ. ಪರಮಾಧಿಕಾರವು ರಾಜ್ಯದ ಸ್ವತಂತ್ರ ಮತ್ತು ಅಂತಿಮ ಅಧಿಕಾರವಾಗಿದೆ. ಆಧುನಿಕ ರಾಜ್ಯಗಳು ಪರಮಾಧಿಕಾರ ಹೊಂದಿರುವ ರಾಷ್ಟ್ರ ರಾಜ್ಯಗಳಾಗಿದ್ದು ಸಾರ್ವತ್ರಿಕ ಮಾನ್ಯತೆಯನ್ನು ಪಡೆದು ಆದುದರಿಂದ ಪರಮಾಧಿಕಾರವಿಲ್ಲದೆ ರಾಜ್ಯ ಅಸ್ತಿತ್ವದಲ್ಲಿರಲಾರದು. ಪರಮಾಧಿಕಾರವು ಸ್ಪಷ್ಟ, ನಿರ್ದಿಷ್ಟ ಮತ್ತು ನಿಖರತೆಯಿಂದ ಕೂಡಿದೆ. ಆರನೇದು, ಮೂಲ ಸ್ವರೂಪವಾದದ್ದು.
ಮೂಲ ಸ್ವರೂಪವಾದದ್ದು.
ಮೂಲ ಸ್ವರೂಪವಾದದ್ದು. ಪರಮಾಧಿಕಾರವು ರಾಜ್ಯದ ಮೂಲಾಧಿಕಾರವಾಗಿದೆ. ಇದು ರಾಜ್ಯದ ಸ್ವಯಂ ಅಧಿಕಾರವೇ ಹೊರತು ಯಾರಿಂದಲೂ ಪಡೆದಿದ್ದು ಅಲ್ಲ ಅಥವಾ ವರ್ಗಾಯಿಸಲ್ಪಟ್ಟಿದ್ದು ಅಲ್ಲ. ಇದು ಸಮಗ್ರವಾದದ್ದು ಮತ್ತು ರಾಜ್ಯದೊಡನೆ ಇರುವಂಥದ್ದು. 3.3 ಕಾನೂನು ಅರ್ಥ. ಪ್ರತಿಯೊಬ್ಬರಿಗೆ.